ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಪುಟ್ಟತಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಪಾರಿಜಾತ ಜಲಜ ಜಲಜ ಅಂತ ಕೂಕೊಂಡು ಈಚೆ ಕಡೆ ಬರ್ತಾ ಇರ್ತಾಳೆ. ಅಲ್ಲಿ ಶಾರದಾ ಸಗಣಿ ಇಟ್ಟಿರ್ತಾಳೆ, ಅದನ್ನು ತುಣಿದ್ಬಿಡ್ತಾಳೆ. ಛೀ ಅನಿಷ್ಟ, ಇದನ್ನು ತುಣಿದ್ನಲ್ಲ ಅಂದ್ಬಿಟ್ಟು, ಏ ಶಾರದಾ ಬಾಯ್ಲಿ ಇಲ್ಲಿ ಅಂತ ಕೂಗ್ತಾಳೆ. ಏನಮ್ಮಾರೆ ಅಂತ ಶಾರದಾ ಹೇಳ್ತಾಳೆ. ಏನಿದು ಅನಿಷ್ಟನ ಇಲ್ಲಿ ಇಟ್ಟಿದೆಯಾ ಅಂತ ಹೇಳ್ತಾಳೆ. ಅಯ್ಯೋ ನೀವು ದೊಡ್ಡ ಮನೆಯವರಲ್ವ, ನಿಮಗೆ ಇದೆಲ್ಲ ಗೊತ್ತಾಗಲ್ಲ, ನಾವು ಹಳ್ಳಿ ಕಡೆ ಇದನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ, ತುಂಬ ಒಳ್ಳೇದಾಗುತ್ತೆ ಅಮ್ಮ ಅಂತ ಹೇಳ್ತಾಳೆ. ಏ ಅದು ಹಳ್ಳಿ ಕಣೆ, ಇದು ಬಂಗ್ಲೆ, ಇದು ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಳೆ. ಇಲ್ಲಮ್ಮ, ಇದನ್ನ ಇಟ್ಟಿದ್ರೆ ತುಂಬ ಒಳ್ಳೇದಾಗುತ್ತೆ, ಅದಕ್ಕೆ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಬೈಕೊಂಡು ಆ ಕಡೆ ಹೋಗಿ ಕಾಲು ತೊಳ್ಕೊತಾ ಇರ್ತಾಳೆ. ಆವಾಗ ಮಾಯಮ್ಮ ಬಂದು ಪಾರಿಜಾತನ ಕಾಲಿಗೆ ನೀರು ಹಾಕ್ತಾಳೆ. ಆವಾಗ ಪಾರಿಜಾತನ ಬಲಗೈ ಬಂಟ ಬಂದುಬಿಟ್ಟು, ಏ ಬಿಡು, ನಾನು ಈ ಕಡೆ ಬಾ, ನಾನು ನೀರು ಹಾಕ್ತೀನಿ ಅಂತ. ಅವರೇ ಏನವರೇ ಇವಳು ಇವಾಗಲೇ ಹಿಂಗಾಡ್ತಾ ಇದ್ದಾಳೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ನಾಲ್ಕು ಕಡೆ ಆಕಳು ತಂದು ಕಟ್ಬಿಡ್ತಾಳೆ, ನಮ್ಮನ್ನೇ ಮೇಯಿಸ್ತಾಳೆ, ಏನಾದ್ರು ಐಡಿಯಾ ಮಾಡಿ ಇವಳನ್ನ ಮನೆಯಿಂದ ಓಡಿಸ್ಬೇಕು, ನೀವು ಈ ಮನೆ ಯಜಮಾನಿ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಈ ಮನೆಯವ್ರಿಗೆಲ್ಲ ಸಗಣಿನೇ ಇದೆ ತಲೆ ತುಂಬವ, ನಾನು ಏನು ಮಾಡಲಿ, ನಾನು ಆ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೂ ಸಹ ವರ್ಕೌಟ್ ಆಗ್ತಿಲ್ಲ ಅಂತ ಪಾರಿಜಾತ ಬೈತಾ ಇರ್ತಾಳೆ ಅವನಿಗೆ ಹೇಳ್ಕೊಂಡು. ಇನ್ನೊಂದು ಕಡೆ ಜ್ಯೋತಿಕಾ ಸ್ಟೆಪ್ಪಿಂದ ಮೊಬೈಲ್ ನೋಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದೆ ಬಂದು ಹೇಳ್ತಾಳೆ, ಇನ್ನೂ ನಿಮ್ಮ ಹುಡುಗನ ಫೋಟೋ ನೋಡಿ ಮುಗ್ದಿಲ್ವಾ ಅಂತ ನಗಾಡ್ತಾ ಇರ್ತಾಳೆ. ಇಲ್ಲ, ಅವನು ನೋಡೋಕ್ಕೆ ತುಂಬ ಸುಂದರವಾಗಿದ್ದಾನೆ, ತುಂಬ ಕ್ಯೂಟಾಗಿದ್ದಾನೆ, ಅವನು ನೋಡ್ತಾ ಇದ್ದರೆ ನೋಡಲೇಬೇಕು ಅಂತ ಅನಿಸುತ್ತೆ, ಅವ್ನು ಮಾತಾಡ್ತಾ ಇದ್ದರೆ ನಾನು ಮಾತಿನಲ್ಲೇ ಗುಂಗಲ್ಲಿ ಕಳೆದೋಗ್ತೀನಿ, ಅಷ್ಟು ಸೂಪರಾಗಿದ್ದಾನೆ. ನನ್ನ ಈ ಸಚ್ ಎ ಬ್ರಿಲಿಯಂಟ್ ಮ್ಯಾನ್, ಅಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ, ಅವ್ನ ಹೈಟು, ಅವ್ನ ವೆಯ್ಟು, ಅವ್ನ ಕಲರು, ನಾನಂತೂ ಫುಲ್ ಫಿದಾ ಆಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಬರೀ ಹೇಳ್ತಲೇ ಇದ್ದೀರಲ್ಲ, ಸ್ವಲ್ಪ ತೋರಿಸ್ತೀರಾ ನಿಮ್ಮ ಹೀರೋ ಫೋಟೋನ ಅಂತ ಕೇಳ್ತಾ ಇರ್ತಾಳೆ. ಆಯ್ತು ತಡಿ ತೋರಿಸ್ತೀನಿ ಅಂತ ಫೋಟೋ ತೆಗೆದು ತೋರ್ಸೋಕೆ ಹೋಗ್ತಾಳೆ. ಮಿಸ್ ಆಗಿ ಕೈ ಜಾರಿ ಫೋನ್ ಬಿದ್ದುಬಿಡುತ್ತೆ. ಒಂದು ಕ್ಷಣ ಶಾಕಾಗಿ ನಿಂತ್ಕೋತಾಳೆ ಶಾರದನು ಜ್ಯೋತಿಕನು. ಆವಾಗ ಸಾರಿ ಸಾರಿ ತಪ್ಪಾಯಿತು ಮೇಡಮ್, ನಾನು ಬೇಕು ಅಂತ ಮಾಡಲಿಲ್ಲ, ಸಾರಿ ಅಂತ ಹೇಳ್ತಾ ಇರ್ತಾಳೆ. ಒಂದು ಕ್ಷಣ ಕೋಪ ಮಾಡ್ಕೋತಾಳೆ ಜ್ಯೋತಿಕಾ. ಆಮೇಲೆ ಇರಲಿ it's okay ಬಿಡು, ಇದು ಕಾಸ್ಟ್ಲಿ ಫೋನು, ಇಂಥ ಫೋನ್ ನೀವು ನೋಡೇ ಇರಲ್ಲ, ಡಿಸ್ಪ್ಲೇ ಹೋಗಿದೆ, ನಾನು ಸರಿ ಮಾಡಿಸ್ಕೋತೀನಿ ಅಂತ ಹೇಳ್ತಾಳೆ. ಅವಾಗ ಅಯ್ಯೋ ನಾನು ಈ ಥರ ಮಾಡಿದ್ನಲ್ಲ ಛೇ ಅಂತ ಮನಸ್ಸಲ್ಲೇ ಬೈಕಾಯ್ತಾ ಇರ್ತಾಳೆ ಶಾರದೆ. ಇನ್ನೊಂದು ಕಡೆ ಶಾರದಾ ಅಡುಗೆಗೆ ಅಂತ ರೆಡಿ ಮಾಡ್ಕೋತಾ ಇರ್ತಾಳೆ. ವಿಮಲ ಕೂಗ್ತಾ ಇರ್ತಾಳೆ, ಶಾರದಾ ಶಾರದಾ ಅಂತ. ಹಾಂ ಅಮ್ಮ ಏನು ಹೇಳಿ ಅಂತ ಹೇಳ್ತಾಳೆ. ಇವತ್ತು ನನ್ನ ಮಗ ಬರ್ತಾನೆ ಕಣಮ್ಮ ಅಂತ ಹೇಳ್ತಾಳೆ. ಹಾಂ ಹೌದು ನನಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ನಿಮಗೆ ಗೊತ್ತಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ನಿಮ್ಮ ನಗು ನೋಡಿದರೆ ಗೊತ್ತಾಗುತ್ತೆ ನಿಮ್ಮ ಮುಖದಲ್ಲಿ ಎಷ್ಟು ಸಂತೋಷ ಇದೆ ಅಂತವ. ಹ್ಞೂನಮ್ಮ, ನನ್ನ ಮಗ ಓದು ಓದು ಕೆಲಸ ಅಂತ ಎಷ್ಟೋ ದಿನಗಳಾದಮೇಲೆ ಬರ್ತಾ ಇದೆ, ನನಗೆ ತುಂಬ ಖುಷಿ ಆಗ್ತಿದೆ, ಅವನಿಗೆ ಏನೇನು ಅಡುಗೆ ಬೇಕೋ ಅದನ್ನೆಲ್ಲ ಮಾಡಮ್ಮ ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ಬಂದುಬಿಟ್ಟು, ನಾನು ಒಂದೆರಡು ರೆಸಿಪಿ ಹೇಳ್ತೀನಿ, ಅದಕ್ಕೆ ಏನೇನು ಐಟಮ್ ಬೇಕು ಎಲ್ಲನೂ ತೊಗೊಬನ್ನಿ, ಅವ್ರಿಗೆ ನನಗೆ ಇಷ್ಟ ಆದದನ್ನು ನೀವು ಅಡುಗೆ ಮಾಡಬೇಕು ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ತರಕಾರಿ ತರಕ್ಕೆ ಅಂತ ಅಮ್ಮ ಮಗಳು ಇಬ್ಬರು ಹೊರಗಡೆ ಹೋಗ್ತಾರೆ. ಈ ಕಡೆ ಸಿದ್ಧಾರ್ಥ್ ಇನ್ನೇನು ಎಂಟ್ರಿ ಆಗ್ತಾ ಇರ್ತಾನೆ. ಅವಾಗ ವಿಮಲ ಕೂಕೋತಾಳೆ, ಸುಮಿತ್ರಾ ಬೇಗ ಬಾ, ಸಿದ್ದು ಬಂದ ಆರತಿ ತಗೋಬಾರೆ ಅಂತ ಕರೀತಾನೆ. ಅವಾಗ ಬಂದೆ ಬಂದೆ ವಿಮಲ ಅಂತ ಆರತಿ ತಗೊಬರ್ತಾಳೆ. ಆ ಕಡೆಯಿಂದ ಸ್ಟೆಪ್ಪಿಂದವ ಜ್ಯೋತಿಕಾ ಓಡೋಡಿ ಬರ್ತಾ ಇರ್ತಾಳೆ ಸಿದ್ಧಾರ್ಥನ ನೋಡೋಕ್ಕೆ. ಎಲ್ಲರೂ ಬರ್ತಾರೆ. ಆಮೇಲೆ ಆರತಿ ಮಾಡಿ ಬಟ್ಟಿಟ್ಬಿಟ್ಟು ಒಳಗಡೆ ಕರ್ಕೋತಾರೆ. ಎಲ್ಲರಿಗೂ ಫುಲ್ ಖುಷಿ ಆಗ್ತಾ ಹೋಗ್ತಾ ಇರುತ್ತೆ. ಆಮೇಲೆ ಅಮ್ಮನ ಬಂದು ಹಗ್ ಮಾಡಿಕೊಂಡು ಆಶೀರ್ವಾದ ತಗೋತಾನೆ. ಹೇಗಿದೆಯಾ ಸಿದ್ದು ಅಂತ ವಿಮಲ ಕೇಳ್ತಾಳೆ. ಅಮ್ಮ ಚೆನ್ನಾಗಿದ್ದೀನಿ, ಯಾಕೆ ಅಳ್ತೀಯ, ನಾನು ಬಂದಿದ್ದೀನಲ್ವ, ನಾನು ಬಂದರೂ ಅಳ್ತೀಯ ಬರ್ದಲೇ ಇರ್ತೀಯ ಅಂತ, ಈಗ ಬಂದೀನಿ ತಾನೇ ನೀನು ಅಳ್ಬೇಡ ಅಂತ ಹೇಳ್ತಾಳೆ. ಹಾಗೆ ತಾತನ ಹತ್ರ ಆಶೀರ್ವಾದ ತಗೋತಾನೆ, ಅಪ್ಪನ ಹತ್ರ ಅಜ್ಜಿ ಹತ್ರ ಎಲ್ಲರ ಹತ್ರನೂ ಆಶೀರ್ವಾದ ತಗೋತಾ ಇರ್ತಾನೆ. ಅವಾಗ ಸುಮಿತ್ರಾ ಅತ್ತೆ ಕೇಳ್ತಾಳೆ, ಏನೋ ಇಂಡಿಯಾಗೆ ಬಂದೆ ಇಷ್ಟು ದಿನ ಆಯ್ತು, ಆದರೂ ಬಂದಿಲ್ವಲ್ಲ ನಮ್ಮನ್ನು ನೋಡೋಕ್ಕೆ ಅಂತ ಕೇಳ್ತಾಳೆ. ಅವಾಗ ಅಯ್ಯೋ ತುಂಬ ದಿನ ಆಯಿತು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೆ ಏನು ಮಾಡೋದು ಕೆಲಸ ಕಡೆ ಬ್ಯುಸಿ ಆದೆ ಅಂತ ಹೇಳ್ತಾಳೆ. ಅವಾಗ ಅಜ್ಜಿ ಸಿದ್ದು ಅಂತ ಕರೀತಾಳೆ. ಆ ಅಜ್ಜಿಂದಾಗ ಏ ಡೋಂಟ್ ಅಜ್ಜಿ ಕಣೋ, ಕಾಲ್ ಗ್ರ್ಯಾಂಡ್ ಮಾ ಕರಿ ಅಂತ ಹೇಳ್ತಾ ಇರ್ತಾಳೆ.
ಅಂತ ಹೇ
ಫಾಲ್ ಫೀಟ್ ನೋ ಅಂತ ಹೇಳ್ತಾಳೆ, ಆಶೀರ್ವಾದ ತಗೊಳ್ಳು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅವ್ರ ತಾತ ಬಂದುಬಿಟ್ಟು, ನೋಡು ಸಿದ್ಧಾರ್ಥ್, ನನ್ನ ಜವಾಬ್ದಾರಿಗಳನ್ನೆಲ್ಲ ನಿನಗೆ ಕೊಡ್ತೀನಿ, ಅದನ್ನೆಲ್ಲ ನೀನು ವಹಿಸ್ಕೋಬೇಕು, ನಾನು ರಿಲ್ಯಾಕ್ಸ್ ಆಗಬೇಕು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜ್ಯೋತಿಕಾ, ನಾನೊಂದು 2 ಡೇಸ್ ಅವನ ಜೊತೆ ಹಾಯಾಗಿ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಷ್ಟೊತ್ತಿಗೆ ನೀವು ಜವಾಬ್ದಾರಿ ಕೊಡ್ತಾ ಇದ್ದೀರಾ ಅಂತ ಸಿಟ್ಟು ಮಾಡ್ಕೋತಾಳೆ. ಹೇ ನೀನು ಮಿಸ್ ಬ್ಯಾಂಗ್ಳೂರ್ ಅಲ್ವೇನೆ, ಅದಕ್ಕೆ ನಿನಗೆ ಕೋಪ ಜಾಸ್ತಿ, ಏನು ನನ್ನ ಜೊತೆ ಮಾತಾಡಲ್ವಾ ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಹ್ಞೂ ನಿನ್ಗೆ ಇವಾಗ ಗೊತ್ತಾಯ್ತಾ ನಾನು ಮಿಸ್ ಇಂಡಿಯಾ ಮಿಸ್ ಬ್ಯಾಂಗ್ಳೂರ್ ಅಂತ, ಹೋಗೋ ನಿನ್ನ ಜೊತೆ ಮಾತಾಡಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ಏನು ನಾನು ಮಾತಾಡಿದ್ರು ಪರವಾಗಿಲ್ಲ, ನೀನು ಸಿಟ್ಟು ಮಾತ್ರ ಕಡಿಮೆ ಆಗಲ್ಲ ಅಂತ ನಗಾಡ್ತಾ ಇರ್ತಾನೆ. ಹೋಗೋ ನಾನು ಟಚ್ ಮಾಡಬೇಡ ಅಂತ ಓಡೋಗ್ತಾಳೆ. ಎಲ್ಲರೂ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ರುಚಿ ರುಚಿ ಹಾಗೆ ಅಡುಗೆ ಎಲ್ಲ ಮಾಡಿ ತುಂಬ ಖುಷಿಯಿಂದ ಅಡುಗೆ ಮಾಡ್ತಾ ಇರ್ತಾಳೆ. ಸಿದ್ಧಾರ್ಥ್ ಹಾಗೆ ಸ್ಟೆಪ್ಪಿಂದ ನಡ್ಕೊ ಬರ್ತಾನೆ. ಮಿಸ್ ಆಗಿ ನೋಡ್ತಾಳೆ, ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ, ಇವ್ರ ಮನೇಲ ನಾನು ಇರೋದು, ಏಕೆಂದರೆ ಅವ್ರ ಅಪ್ಪನ ಸಾವಿಗೆ ಇವನೇ ಕಾರಣ ಆಗಿರ್ತಾನೆ, ಅದಕ್ಕೋಸ್ಕರ ಅವಳು ತುಂಬ ಹೆದರ್ಕೋತಾ ಇರ್ತಾಳೆ. ಇಂಥವ್ರ ಮನೇಲಿ ನಾನು ಇರಬಾರ್ದು, ಆದಷ್ಟು ಬೇಗ ನಾನು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ದೀಪನ ಕರೆದ್ಬಿಟ್ಟು ನೀನು ಆಟಾಡು ಹೋಗು ಅಂತ ಹೇಳ್ತಾಳೆ. ನನಗೆ ಹೊಟ್ಟೆ ಹಸ್ತಿದೆ ಅಮ್ಮ, ನಾನು ಊಟ ಮಾಡಬೇಕು ಅಂದಾಗ ನಿನಗೆ ಬೇಕಾದ ಚಾಕ್ಲೇಟ್ ನಾನು ಕೊಡಿಸ್ತೀನಿ, ಈಗ ಸದ್ಯಕ್ಕೆ ಬೇಡಮ್ಮ, ಆಟ ಆಡು, ಆಮೇಲೆ ನಾನು ಕರಿತೀನಿ ಅಂತ ಹೇಳ್ತಾಳೆ. ಆಗ ಸಿದ್ಧಾರ್ಥ್ ಇನ್ನೇನು ನೋಡಬೇಕು ಅಷ್ಟೊತ್ತಿಗೆ ಡೈನಿಂಗ್ ಟೇಬಲ್ ಕೆಳಗಡೆ ಔತ್ಕೋತಾಳೆ ಶಾರದೆ.
ಅವಾಗ
ಆಗ ಜಲಜನ ಕರೆದ್ಬಿಟ್ಟು, ಜಲಜ ನಂಗೆ ತುಂಬ ಯಾಕೋ ತಲೆ ನೋವ್ತಿದೆ, ನೀವೇ ಸ್ವಲ್ಪ ಅಡುಗೆನ ಮಾಡಿದ್ದೀನಿ ಬಡಿಸ್ತೀರಾ, ನಾನು ಅಲ್ಲಿ ಸೋಫಾ ಮೇಲೆ ಕೂತ್ಕೋತೀನಿ ಅಂತ ಹೇಳ್ತಾಳೆ. ಆಯಿತು ಅಮ್ಮರೇ ನೀವು ಹೋಗಿ ಅಂತ ಹೇಳ್ತಾಳೆ ಜಲಜ. ಆಗ ಅಡುಗೆ ಬಡ್ಸೋಕ್ಕೆ ಅಂತ ಬರ್ತಾಳೆ. ಈ ಕಡೆ ಜಲಜ ಎಲ್ಲ ಫುಡ್ನು ಸಹ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ರೆಡಿ ಮಾಡ್ತಿರ್ತಾಳೆ. ಆಗ ಸಿದ್ದು ಓಡ್ ಬರ್ತಾನೆ, ಬನ್ನಿ ಬನ್ನಿ ಎಲ್ಲರೂ ಬೇಗ, ನನಗೆ ತುಂಬ ಹೊಟ್ಟೆ ಹಸಿವಾಗಿದೆ ಅಂತ ಕರ್ಕೊಬರ್ತಾನೆ. ಹಾಂ ಘಮ ಘಮ ಅಂತ ಇದೆ, ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಎಲ್ಲ ಕುತ್ಕೋತಾರೆ. ಎಲ್ಲ ವೆರೈಟಿ ನೋಡಿಬಿಟ್ಟು ವಾವ್ ಇದು ಭೃಷ್ಟಾಂಜನ ಭೋಜನ ಅಂತ ತಾತ ಹೇಳ್ತಾ ಇರ್ತಾರೆ.
ಇವತ್ತು
ವಾವ್ ಎಷ್ಟು ಚೆನ್ನಾಗಿದೆ, ಎಲ್ಲ ವೆರೈಟಿ ವೆರೈಟಿ ಫುಡ್ ಮಾಡಿದ್ದೀರಾ, ಬೇಗ ಬೇಗ ಹಾಕಿ ನಂಗೆ ಹೊಟ್ಟೆ ಹಸ್ತಿದೆ ಅಂತ ಹೇಳ್ತಾನೆ ಸಿದ್ದು. ಆವಾಗ ಹಾಕ್ತಾ ಇರ್ತಾಳೆ ಎಲ್ಲ ತಿಂಡಿನೂ ಐಟಮ್ನು ಹಾಕ್ತಾ.
ಅವಾಗ
ಸುಮಿತ್ರಾ ಹೇಳ್ತಾಳೆ, ನಿನಗೆ ಇಷ್ಟ ಅಲ್ವೇನೋ ಕುರ್ಮಾ ಮತ್ತು ಪನ್ನೀರು ಎಲ್ಲ ಇಷ್ಟ ಅಲ್ವಾ, ಪಲಾವ್ ಎಲ್ಲ ಮಾಡಿದ್ದೀವಿ ತಿನ್ನು ಚೆನ್ನಾಗಿ ಅಂತ ಹೇಳ್ತಾ ಇರ್ತಾಳೆ. ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತಾನೆ, ವಾವ್ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಯಾರು ಕೆಲಸದವ್ರ ಅಂತ ಕೇಳ್ತಾನೆ. ಆವಾಗ ಮಾವ ಹೇಳ್ತಾನೆ, ಅಲ್ಲಲ್ಲ ಕೆಲಸದವರಲ್ಲ, ನಮ್ಮನೆಗೆ ಒಬ್ರು ಗೆಸ್ಟ್ ಬಂದಿದ್ದಾರೆ ಶಾರದೆ ಅಂತ, ಅವ್ರು ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ, ಏನೇ ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಹೇಳ್ತಾನೆ.
ಅಂತ.
ಹೌದಾ, ಹಾಗಾದರೆ ನಾನು ಇವಾಗಲೇ ಅವ್ರನ್ನ ನೋಡಬೇಕು, ಅವ್ರ ಕೈಲಿ ಮ್ಯಾಜಿಕ್ ಇದೆ, ಅತ್ತೆ ಬನ್ನಿ ತೋರಿಸಿ ಬೇಗ ಕರೀರಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸುಮಿತ್ರಾ ಜಲಜ ಕರಿ ಬೇಗ ಶಾರದೆನ ಅಂತ ಹೇಳ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.